ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದತ್ತಾಬಾಯಿ ಸಾವನ್ನಪ್ಪಿದ್ದಾರೆ ಅನ್ನೋ ವಿಷಯ ದೃಷ್ಟಿಗೆ ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಶರು ಮಾತ್ರ ಕುಣಿದು ಕುಪ್ಪಳಿಸ್ತಿದ್ದಾರೆ. ಇಡೀ ಒಂದು ದತ್ತನ ಸಾಮ್ರಾಜ್ಯಕ್ಕೆ ತಾನೇ ಹೊಡೆತಿ ತಾನೇ ಮಹಾರಾಣಿ ಅನ್ನೋ ರೀತಿಯಲ್ಲಿ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಖುಷಿಗೆ ತಣ್ಣೀರರ್ಚೋಕೆ ಬಂದೇ ಬಿಟ್ರ ದತ್ತಾಬಾಯಿ? ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಶರು ಬಂದೆ ಹೇಳೋದನ್ನು ನಂಬ್ತಾ ಇಲ್ಲ. ಈ ಕಡೆ ಶರುಗೆ ಅವಳ ಕಡೆ ಇರ್ತಕ್ಕಂಥ ವ್ಯಕ್ತಿಗಳು ದತ್ತಾಬಾಯಿ ಕಥೆಯನ್ನು ಮುಗಿಸಿದಾಯ್ತು ಅನ್ನೋ ವಿಷಯವನ್ನು ಮೆಸೇಜನ್ನು ತಿಳಿಸ್ತಾರೆ. ಈ ಒಂದು ವಿಷಯ ಗೊತ್ತಾಗ್ತದಾಗೆ ಫುಲ್ ಖುಷಿಯಿಂದ ಶುರು ಮನೇಲಿರ್ತಕ್ಕಂಥ ಎಲ್ರಿಗೂ ನಾಟಕ ಮಾಡಿಕೊಂಡು ದತ್ತ ತೀರು ಹೋಗ್ಬಿಟ್ಟಿದ್ದಾನೆ ಅಂತ ಕಣ್ಣೀರು ಹಾಕೊಂಡು ಅಳೋ ರೀತಿ ಡ್ರಾಮಾ ಮಾಡ್ತಾರೆ. ಆದರೆ ಶರು ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ನಂಬದೇ ಇರ್ತಕ್ಕಂಥ ದೃಷ್ಟಿ ಅದನ್ನು ಅಲ್ಲಗೆಳಿತಾಳೆ. ನನ್ನ ದೊರೆ ನನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ನನ್ನ ಸಾವುಕಾರರು ನನಗೆ ಮಾತು ಕೊಟ್ಟಿದ್ದಾರೆ, ಬದುಕಿದ್ರು ಸತ್ರು ಜೊತೆಯಾಗೆ ಬದುಕೋಣ ಸಾಯಣ ಅಂತ, ಅಂಥವ್ರು ಹೇಗೆ ನಾನು ಬಿಟ್ಟು ಹೋಗೋಕ್ಕಾಗತ್ತಾ, ಇಲ್ಲ ನಾನು ಇದನ್ನು ನಂಬೋದಿಲ್ಲ ಅಂತ ಹೇಳಿ ದೃಷ್ಟಿ ಹೇಳಿದಾಗ ನೀನು ನಂಬಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, ಸತ್ಯ ಸತ್ಯನೇ ದೃಷ್ಟಿ, ನನ್ನ ತಮ್ಮ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ ಹೆವಿ ಡ್ರಾಮಾ ಮಾಡ್ತಿದ್ದಾರೆ ಶರು. ಅತ್ತ ಕಡೆ ಟಿವಿಯಲ್ಲೂ ಬೇಕಾದರೆ ನೋಡು ಅಂತ ಹೇಳಿ ಟಿವಿಯನ್ನು ಕೂಡ ಆನ್ ಮಾಡಿಸ್ತಾರೆ. ಶರು ಆನ್ ಮಾಡ್ತಿದ್ದಾಗೆ ಅಲ್ಲೂ ಕೂಡ ದತ್ತಾಬಾಯಿ ಬಳ್ಳಾರಿ ದೊರೆ ದತ್ತಾಬಾಯಿ ಇಲ್ಲ ಅನ್ನೋ ಒಂದು ವಿಷಯನೇ ಬರ್ತದೆ. ಆದರೆ ಅವರ ಕಾರು ಆಕ್ಸಿಡೆಂಟ್ ಆಗಿದೆ, ಯಾವುದೇ ರೀತಿಯಲ್ಲೂ ಕೂಡ ಬಾಡಿ ಇರೋ ಸುಳಿವು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಶೋಧಿಸ್ತಿದ್ದಾರೆ ಅಂತ ಹೇಳಿ ಟಿವಿಯಲ್ಲಿ ಪ್ರಸಾರ ಆಗ್ತದೆ. ಈ ಒಂದು ಪ್ರಸಾರವನ್ನು ನೋಡಿದಂಥ ದೃಷ್ಟಿ ಇಡೀ ಮನೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಒಂದು ಕ್ಷಣ ದೃಷ್ಟಿ ಕೂಡ ಕುಸ್ತು ಹೋಗಿ ಕಣ್ಣೀರು ಹಾಕ್ತಿದ್ದಾಳೆ, ತಲೆ ತಲೆ ಚುಚ್ಕೋತಿದ್ದಾಳೆ. ಈ ಕಡೆ ಕಿಶೋರ್ ಅವರು ಎಂಥ ಕೆಲಸ ಮಾಡಿಬಿಟ್ಟಿಯ ಶರು, ನಿಜವಾಗ್ಲೂ ಕೊನೆಗೂ ನೀನು ಅನ್ಕೊಂಡಾಗೆ ನಿನ್ನ ತಮ್ಮನ ಕಥೆಯನ್ನೇ ಮುಗಿಸ್ಬಿಟ್ಟಿಯ, ನಿಜವಾಗ್ಲೂ ನೀನು ಎಂಥ ಪಾಪಿ ಇರಬೇಕು ಅಂತ ಕಿಶೋರ್ ಮನಸ್ಸಲ್ಲೇ ಅನ್ಕೊಳ್ತಿದ್ದಾರೆ. ಆದರೆ ಇಲ್ಲಿ ಶರು ಎಲ್ಲರ ಕಣ್ಣೀರನ್ನು ನೋಡಿ ಖುಷಿ ಪಡ್ತಿದ್ದಾಳೆ, ಸಂಭ್ರಮಿಸ್ತಿದ್ದಾಳೆ. ಆದರೆ ಹೊರಗಡೆ ಮಾತ್ರ ನನ್ನ ತಮ್ಮ ಹೊರಟೋಗ್ಬಿಟ್ಟ, ಸತ್ತೋಗ್ಬಿಟ್ಟ ಅಂತ ಹೇಳಿ ನಾಟಕ ಮಾಡ್ತಾರೆ. ಆದರೆ ಇಲ್ಲಿ ದೃಷ್ಟಿ ಟಿವಿಯಲ್ಲಿ ಬಂದರೂ ಕೂಡ ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲ ನೀವು ಹೇಗೆ ಹೇಳ್ತೀರಾ ನನ್ನ ದೊರೆ ಸತ್ತಿದ್ದಾರೆ ಅಂತ, ಯಾವುದೇ ಕಾರಣಕ್ಕೂ ಕೂಡ ನನ್ನ ದೊರೆ ಸತ್ತಿರೋದಕ್ಕೆ ಸಾಧ್ಯ ಇಲ್ಲ, ಅವ್ರು ಬಂದೇ ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ. ಅದೇ ಮನೆಯಲ್ಲಿ ಇರ್ತಕ್ಕಂಥ ದೃಷ್ಟಿಯ ತಂದೆಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಿದ್ದೆ, ಈ ದೇವ್ರೆ ಏನು ಮಾಡಿದ್ಲು ನನ್ನ ಮಗಳು ಅಂತ ಈ ರೀತಿ ಶಿಕ್ಷೆ ಕೊಡ್ತಿದ್ಯಾ, ಯಾಕೆ ನನ್ನ ಮಗಳು ಬದುಕನ್ನು ಹಾಳು ಮಾಡಿಬಿಟ್ಟೆ ನೀನು ಅಂತ ಹೇಳಿ ತಂದೆ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಪ್ಪ, ನನ್ನ ದೊರೆ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ನೀವೇಗೆ ಹೇಳ್ತೀರಾ ನನ್ನ ದೊರೆ ನನ್ನ ಬಿಟ್ಟು ಹೋದ್ರು ಅಂತ, ಆ ರೀತಿ ಹೇಳಬೇಡಿ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಒಂದು ವಿಷಯ ಸೀಮಾಗೂ ಕೂಡ ರಾಜು ಮುಖಾಂತರ ಗೊತ್ತಾಗುತ್ತೆ. ಗೊತ್ತಾಗಿದ್ದ ಕಡೆ ಥರ ಈ ಕಡೆ ಸೀಮಾ ಕಣ್ಣೀರು ಹಾಕ್ತಿದ್ದಾಳೆ. ಇಲ್ಲ ನನ್ನಿಂದಾನೇ ಎಲ್ಲ ಆಗಿದ್ದು, ನಾನು ಅವತ್ತೇ ಹೇಳಿದ್ರೆ ಇಂಥ ಒಂದು ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಈಗ ದೂರೆ ಅಂದರೆ ದತ್ತಾಬಾಯಿ ನನ್ನ ತಂಗಿಯನ್ನು ಬಿಟ್ಟು ಹೋಗ್ಬಿಟ್ರೆ ಏನು ಮಾಡೋದು, ಬಿಟ್ಟು ಹೋಗೇ ಬಿಟ್ರಲ್ಲ ಇನ್ನೇನಿದೆ, ನನ್ನ ತಂಗಿ ಬದುಕೆ ಸರ್ವನಾಶ ಆಗೋಯ್ತಲ್ಲ, ನನಗೇನು ಮಾಡಲಿ, ನಾನು ಈಗಲೂ ಸುಮ್ಮನೆ ಇದ್ದರೆ ತಪ್ಪಾಗ್ಬಿಡತ್ತೆ, ನನ್ನ ಜೀವಕ್ಕಿಂತ ನನ್ನ ತಂಗಿ ಬದುಕೆ ಹೆಚ್ಚು ಅಂತ ಹೇಳಿ ದೃಷ್ಟಿ ಜೊತೆ ಮಾತಾಡಬೇಕು ಅಂತ ಸೀಮಾ ರಾಜುಗೆ ಹೇಳಿದಾಗ, ಈಗ ನಿಂಗೆ ಸಮಾಧಾನ ಆಯ್ತಲ್ವಾ, ಈಗ ನನ್ನ ಅಕ್ಕನ ಪಾಡೇನು, ನನ್ನ ಅಕ್ಕ ಹೇಗೆ ಭಾವನ್ ಬಿಟ್ಟು ಬದುಕೋಕ್ ಸಾಧ್ಯ? ನಿಜವಾಗ್ಲೂ ಅವರಿಬ್ಬರ ಮೇಲೆ ನಿನ್ ಕಣ್ಣು ಬಿದ್ದಿತ್ತು, ಅದಕ್ಕೆ ಈ ರೀತಿ ಆಗೋಯ್ತು ಅಂತ ರಾಜು ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಆತ ಕಡೆ ದೃಷ್ಟಿ ರೂಮಿಗೆ ಹೋಗಿ ಕಣ್ಣೀರು ಹಾಕ್ಬೇಕಿದ್ರೆ ಅಪ್ಪ ಸಮಾಧಾನ ಮಾಡ್ತಾರೆ. ಕಿಶೋರ್ ಅವ್ರು ಕೂಡ ಅಲ್ಲೇ ಇದ್ದಾರೆ. ಅಣ್ಣ, ನೀವು ನನ್ನ ಗಂಡನ ಹುಡ್ಕೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂತ ಹೇಳಿ ಕೇಳ್ತಿದ್ದಾಳೆ. ಆದ್ರೆ ಇಲ್ಲಿ ಕಿಶೋರ್ ಅವರು ಸತ್ತೋಗಿದ್ದಾರೆ ಅಂತಾನೆ ದತ್ತಾನ ಅನ್ಕೊಂಡಿದ್ದಾರೆ. ಬಟ್ ಆದ್ರೂ ಕೂಡ ದೃಷ್ಟಿಯ ಈ ಒಂದು ನಂಬಿಕೆ ಹುಸಿ ಆಗದೆ ಇರಲಿ ಅನ್ನೋ ಒಂದು ಭರವಸೆಯಿಂದ ಖಂಡಿತವಾಗ್ಲೂ ಕೂಡ ನಾನು ನಿನ್ನ ಜೊತೆ ನಿಂತ್ಕೋತೀನಿ ಅಮ್ಮ ದತ್ತಾಬಾಯಿನ ಹುಡುಕೋದಕ್ಕೆ ಅಂತ ಹೇಳಿ ಶರು ಯಜಮಾನ್ರು ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಶರು ಮಾತ್ರ ಎಷ್ಟು ಮಟ್ಟಿಗೆ ಖುಷಿ ಪಡ್ತಿದ್ದಾಳೆ ಅಂದರೆ, ಇನ್ನು ಇಡೀ ದತ್ತಾಬಾಯಿ ಸಾಮ್ರಾಜ್ಯಕ್ಕೆ ನಾನೇ ಒಡತಿ, ನಾನೇ ಯಜಮಾನಿ, ಇನ್ನು ಯಾರು ಕೂಡ ನನ್ನ ಮುಂದೆ ಏನು ಮಾಡೋಕ್ಕಾಗಲ್ಲ. ನನ್ನ ಅಕ್ಕ ತಂಗಿರು ನನ್ನ ಮಾತನ್ನು ಕೇಳ್ಕೊಂಡು ಬಿದ್ದಿರ್ತಾರೆ. ಆ ಕಿಶೋರ್ ನನ್ನ ಮಗು ಅವ್ರ ಕತೆ ಬಿಡು, ಏನೋ ಆಗತ್ತೆ. ಈ ದೃಷ್ಟಿ ಕಣ್ಣೀರಲ್ಲೇ ಕೈ ತೊಳಿಬೇಕಾಗತ್ತೆ. ಇನ್ಯಾರಿದ್ದಾರೆ ನನ್ನ ಎದುರಿಸೋರು? ಆ ಬಜರಂಗಿ ಮತ್ತು ಸೈಲೆಂಟ್ ನಾನು ಹೇಳೋ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾರೆ. ಇನ್ನು ಮುಂದೆ ನಂದೇ ದರ್ಬಾರ್, ನಂದೇ ರಾಜ್ಯಭಾರ ಅಂತ ಹೇಳಿ ಶರು ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ಬಜರಂಗಿ ಇಲ್ಲ, ನನ್ನ ದತ್ತಾಬಾಯಿ ನನ್ನಿಂದ ದೂರ ಹೋಗಿದ್ದಾರೆ ಅನ್ನೋದನ್ನೇ ಒಪ್ಕೊಳ್ಳೋಕೆ ಆಗ್ತಿಲ್ಲ. ಅನಾಥ ನಾನು, ನನ್ನನ್ನು ಕರ್ಕೊಂಡು ಬಂದು ಸಾಕಿ ಸಲಹೆ ಅವನ ಜೊತೆನೇ ಇಟ್ಕೊಂಡ್ರು. ಆದರೆ ಇವತ್ತು ಈ ರೀತಿ ಆಗೋಯ್ತಲ್ಲ, ಏನು ಮಾಡೋದು? ಇಲ್ಲ, ನನ್ನ ದತ್ತಾಬಾಯಿಗೆ ಬಾಡಿ ಗಾರ್ಡಾಗಿ ಇಟ್ಕೊಂಡು ನನ್ನ ದತ್ತಾಬಾಯಿನ ಕಾಪಾಡ್ಕೊಳ್ಳೋಕೆ ಆಗ್ಲಿಲ್ವಲ್ಲ ನನ್ನಿಂದ ಅಂತ ಹೇಳಿ ಬಜರಂಗಿ ತುಂಬ ಅಂದರೆ ತುಂಬ ಸಂಕಟ ಪಡ್ತಿದ್ದಾರೆ. ಈ ಕಡೆ ನೇತ್ರಾಗೂ ಕೂಡ ದತ್ತಾಬಾಯಿ ಇನ್ನಿಲ್ಲ ಅನ್ನೋ ಸತ್ಯವನ್ನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಂದ್ರೆ ನನ್ನ ಬ್ರೋ ಯಾವತ್ತೂ ಸಾಯ್ಲಿ ಅಂತ ಅನ್ಕೊಳ್ಳಿಲ್ಲ, ಆದ್ರೆ ಇವತ್ತು ಸತ್ತೋಗಿದ್ದಾರೆ. ನಿಜವಾಗ್ಲೂ ಅದನ್ನ ನನ್ನಿಂದ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಇನ್ನು ಬಜರಂಗಿ ಕತೆ ಏನು ಅಂತ ಅನ್ಕೊಂಡಿದ್ದೆ. ಬಜರಂಗಿ ಹತ್ರ ಬಂದು ನಾನು ಕೂಡ ಈ ರೀತಿ ಬ್ರೋಗೆ ಹೀಗಾಗತ್ತೆ ಅನ್ಕೊಂಡಿರ್ಲಿಲ್ಲ. ಬ್ರೋ ಯಾವತ್ತೂ ಕೂಡ ನಾವ್ ಏನ್ ಕೇಳಿದ್ರು ಇಲ್ಲ ಅನ್ಲಿಲ್ಲ, ಅಷ್ಟು ಮಟ್ಟಿಗೆ ನೋಡ್ಕೊಂಡಿದ್ರು. ಆದ್ರೆ ಇವತ್ತು ಅವ್ರು ಇನ್ನಿಲ್ಲ ಅಂದ್ರೆ ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ನೇತ್ರ ಹೇಳಿದಾಗ, ನೀನೇನೋ ತಂಗಿ, ಆದ್ರೆ ನಾನು ಯಾವ್ದೋ ಒಬ್ಬ ಅನಾಥ ಬೀದಿಲ್ ಬಿದ್ದವನು, ನನಗೆ ಅಷ್ಟೆಲ್ಲ ಮಾಡಿದ ದತ್ತನ್ ಕಾಪಾಡ್ಕೊಳಕ್ ಆಗ್ಲಿಲ್ವಲ್ಲ ನಾನು, ಇದ್ದು ಏನ್ ಪ್ರಯೋಜನ ಅಂತ ಬಜರಂಗಿ ಕಣ್ಣೀರ್ ಹಾಕ್ತಿದ್ದಾರೆ. ಇತ್ತ ಕಡೆ ಹೇಮಾ ಮತ್ತೆ ಶರು ಇಬ್ರು ಕೂಡ ಸೇರ್ಕೊಂಡಿದ್ದ ದತ್ತನ ಫೋಟೋದಕ್ಕೆ ಹಾರ ಹಾಕೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅಷ್ಟರಲ್ಲಿ ಯಾರಾದ್ರೂ ನನ್ ಗಂಡಂಗ ಹಾರ ಹಾಕಿದ್ರೆ ಅವರನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ದೃಷ್ಟಿ ಎಚ್ಚರಿಕೆ ಕೊಡ್ತಾಳೆ. ಅದಾಗ್ಯೂ ಶರು ನನ್ನ ತಮ್ಮ ಫೋಟೋಗೂ ಹಾರ ಹಾಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳಲ್ವಾ ದೃಷ್ಟಿ, ಅರ್ಥ ಮಾಡ್ಕೊಂಡು ಸುಮ್ಮನೆ ಇದ್ಬಿಡು ಅಂದಾಗ ಇಲ್ಲ, ಯಾರಾದ್ರೂ ಬಂದ್ರೆ ಅಂತ ಹೇಳಿ ಶರುಗೆ ಕೆನ್ನೆಗೆ ಬಾರ್ಸೋಕೆ ಮುಂದಾಗ್ಬಿಡ್ತಾಳೆ ದೃಷ್ಟಿ. ಇದ್ರಿಂದ ಹಾಗೆ ರೊಚ್ಚಿಗೆದ್ದಂತ ಹೇಮಾ, ನೋಡಿದ್ಯಾಕೆ ಎಷ್ಟು ಹೆಚ್ಕೊಂಡಿದ್ದಾಳೆ ಅಂತ, ಈ ಸಾಮ್ರಾಜ್ಯಕ್ಕೆ ನೀನೇ ಒಡತಿ ಆಗ್ತೀನಿ ಅಂತ ಕನ್ಸ್ ಕಾಣ್ತಿದ್ಯಾ, ಆದ್ರೆ ಅದಕ್ಕೆ ಇವಳು ಅವಕಾಶ ಮಾಡ್ಕೊಡ್ತಾಳೆ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ ಅಂತ ಹೇಮಾ ಹೇಳಿದಾಗ ಇವಳಿಗೂ ಕೂಡ ಏನ್ ಗತಿ ಕಾಣಿಸ್ಬೇಕು ಅಂತ ಗೊತ್ತಿದೆ ಅಂತ ಹೇಳಿ ಶರು ಅನ್ಕೋತಾರೆ. ನಂತರ ದೃಷ್ಟಿ ಸೀಮಾ ಕರೆದ್ಲು ಅಂತ ಸೀಮಾ ಹತ್ರ ಮಾತಾಡೋಕ್ ಬಂದಾಗ ಸೀಮಾ ಎಲ್ಲಾ ವಿಷಯನೂ ಕೂಡ ದೃಷ್ಟಿ ಹತ್ರ ಹೇಳ್ಬಿಡ್ತಾಳೆ. ತನ್ನ ಕೆಟ್ಟ ಉದ್ದೇಶ ಇದ್ದದ್ದು, ಶರು ಜೊತೆ ಕೈ ಜೋಡಿಸಿದ್ದು, ಜೊತೆಗೆ ಶರು ಡೀಲ್ ಕೊಟ್ಟಿದ್ದು ಎಲ್ಲವನ್ನ ಕೂಡ ಹೇಳ್ತದಾಗೆ ಅಕ್ಕನ ಈ ಒಂದು ಕುಚೇಷ್ಟೆ ಬುದ್ಧಿಗೆ ನಿಜವಾಗ್ಲೂ ರೊಚ್ಚಿಗೆದ್ದಂತ ದೃಷ್ಟಿ ಅಕ್ಕ ಅನ್ನೋದನ್ನ ಕೂಡ ನೋಡದೆ ಕೆನ್ನೆಗೆ ರಪ್ಪಂತ ಹೇಳಿ ಬಾರಿಸೇ ಬಿಡ್ತಾಳೆ. ಈ ಕಡೆ ಕಾಲಿಟ್ಕೊಂಡು ಕ್ಷಮೆ ಕೇಳ್ತಿದ್ದಾಳೆ ಸೀಮಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನಿಂದ ತಪ್ಪಾಗ್ಬಿಟ್ಟಿದೆ, ದಯವಿಟ್ಟು ಅಂತ ಹೇಳಿ ಕ್ಷಮೆ ಕೇಳ್ತಿದ್ದಾಳೆ. ಕೊನೆಗೂ ಅಕ್ಕನನ್ನ ಕ್ಷಮಿಸದಂತ ದೃಷ್ಟಿ ತನ್ನ ಗಂಡನನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಶರು ಹತ್ರ ಹೋಗಿದ್ದೆ ಪ್ರಶ್ನೆ ಮಾಡ್ತಿದ್ದಾಳೆ. ನೀವೇ ನನ್ನ ಗಂಡಂಗೆ ಏನೋ ಮಾಡಿರ್ಬೇಕು ಹೇಳಿ ಅಕ್ಕ ಹೇಳಿದ್ಲು ಅಂತದಾಗೆ ಕೊನೆಗೂ ಹೇಳೇ ಬಿಟ್ಲ. ಯಾರು ಎದುರ್ಕೋತಾರೆ ನಿನಗೆ ಅಂತ ಹೇಳಿ ಶರು ನೇರವಾಗಿ ಹೇಳ್ತಿದ್ದಾಳೆ. ನಿನ್ನ ಗಂಡನ ಕಾರ್ ಆಕ್ಸಿಡೆಂಟ್ ಮಾಡಿಸಿದ್ದೆ ನಾನು, ನಿನ್ನ ಗಂಡ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ, ಬದುಕೋದಂತೂ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಆದರೆ ದೃಷ್ಟಿ ಮಾತ್ರ ತನ್ನ ಗಂಡನ ಹುಡುಕೇ ಹುಡ್ತೀನಿ ಅಂತ ಶತಸಿದ್ಧವಾಗಿ ನಿಂತಿದ್ದಾಳೆ. ಕೊನೆಗೂ ಅವಳ ಒಂದು ಅನ್ಕೊಂಡಿದ್ದು ಫಲಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದತ್ತಾಬಾಯಿ ಜೀವಂತವಾಗಿ ಮನೆಗೆ ವಾಪಸ್ ಆಗ್ತಿದ್ದಾರೆ. ಆ ಕಡೆ ಶರು ಪ್ಲಾನ್ ಉಲ್ಟಾ ಹೊಡೆದದ. ಕರೀಮನ್ನ ಭೇಟಿ ಮಾಡಕ್ ಹೋದಂತ ದತ್ತಾಬಾಯಿ ಮುಂದೆ ಅವರ ಅಕ್ಕನ ಮುಖವಾಡ ರಿವೀಲ್ ಆಗಿರತ್ತೆ. ಅದನ್ನ ತಿಳ್ಕೋಬೇಕು ಅಂತಾನೆ ಈ ಒಂದು ಷಡ್ಯಂತ್ರವನ್ನ ದತ್ತಾಬಾಯಿ ಮಾಡಿರ್ತಕ್ಕಂಥ ಸಾಧ್ಯತೆ ಇದೆ. ಕೊನೆಗೂ ಶರು ಏನು ಅನ್ನೋ ಸತ್ಯ ದತ್ತಾಗೆ ಗೊತ್ತಾಗಿದೆ. ಗೊತ್ತಾಗಿದ್ದೆ ತಡ ನಿಜವಾಗ್ಲೂ ಕೆಂಡಾಮಂಡಲ ಆಗಿದೆ. ಶರುನ ಪ್ರಶ್ನೆ ಮಾಡಬೇಕು ಯಾಕೆ ಏನು ಅಂತಾನೆ ಇಲ್ಲಿ ಮುಂದಾಗ್ತಿದ್ದಾರೆ ದತ್ತಾಬಾಯಿ. ಕೊನೆಗೂ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಶರು ಕೂಡ ಅನ್ಕೊಂಡಿದ್ದು ಎಲ್ಲ ಸತ್ಯನ ಹೇಳಿ ನಿನ್ನ ಶತ್ರು ನಾನು ಅಂತ ಹೇಳಿ ಸಾಯಿಸ್ಬೇಕು ಅಂತ. ಬಟ್ ಪರಿಸ್ಥಿತಿ ಆಗಿರ್ಲಿಲ್ಲ. ಎಲ್ಲೋ ಹೇಗೋ ಸತ್ತಿದಾನೆ ಬಿಡು ಅಂತ ಶರು ಸುಮ್ಮನೆ ಆಗಿದ್ರು. ಬಟ್ ದತ್ತಾಬಾಯಿ ಬಿಡ್ತಾರ? ಖಂಡಿತ ಇಲ್ಲ. ಶರು ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಕ್ಕ ಅನ್ನೋದನ್ನು ಕೂಡ ನೋಡದೆ ಮಾಡಿದ ದ್ರೋಹಕ್ಕೆ, ಮಾಡಿದ ಮೋಸಕ್ಕೆ ಸರಿಯಾಗಿ ಟಕ್ಕರ್ ಕೊಟ್ಟು ಉತ್ತರಿಸ್ತಾರೆ ದತ್ತಾಬಾಯಿ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.